ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಅವರ ಜೊತೆಗೆ ಕೂತಿರೋರು ಇಮಿಡಿಯೇಟ್ ಪಾಸ್ಟ್ ಚೇರ್ಪರ್ಸನ್ ಬಿಂದುಜಿ ರಾಯ್ಸೋನಿ. ಅವ್ರ ಜೊತೆಗೆ ಕೂತಿರೋರು ಆ, ನಮ್ಮ ಲೇಡೀಸ್ ವಿಂಗ್ ಕನ್ವೀನರ್ ಶ್ರೀ ನೇಮಿಚಂದ್ಜಿ ದಲಾಲ್. ಆಮೇಲೆ ನಾ ಈ ಕಡೆ ನಮ್ಮ ಜೊತೆಗೆ ಕೂತಿರೋರು ಟ್ರೆಷರರ್ ಲೇಡೀಸ್ ವಿಂಗ್ ತನುಜಾ ಮೆಹ್ತಾ. ಆ, ಆ ಕಡೆ ಜಾಯಿಂಟ್ ಸೆಕ್ರೆಟರಿ ಮೀನಾಜಿ ಬಡೇರಾ. ಅವ್ರ ಜೊತೆ ಕೂತಿರೋರು ಬಿಂದುಜಿ ನಾಹರ್, ನಮ್ಮ ladies wing upcoming event Udaan ಅವ್ರ ಕನ್ವೀನರು. ಮತ್ತೆ ಈ ಕಡೆ ಆ, ಸಾರಿಕಾಜಿ ಮೆಹ್ತಾ ಅವರು ಕೋ ಕನ್ವೀನರ್. ತಾವೆಲ್ಲರೂ ಇಲ್ಲಿ ಬಂದಿರೋದು ಆ, ಬಹಳ ಸಂತೋಷವಾಯಿತು. ಆ, ನಮ್ಮ ಸೇವಾ, ಶಿಕ್ಷಾ ಆ್ಯಂಡ್ ವಿಮೆನ್ ಎಂಪವರ್ಮೆಂಟ್ ಅದ್ರ ಬಗ್ಗೆನೇ ನಮ್ಮ ನೆಕ್ಸ್ಟ್ ಪ್ರೋಗ್ರಾಮ್ ಬಂದಿರೋದ್ ಬಗ್ಗೆನೇ ನಿಮಗೆ ತಿಳಿಸ್ಬೇಕು ಅಂತ ಈ ಪ್ರೆಸ್ ಮೀಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ, ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಕ್ಕೆ ನಾನು ಆ, ವಿಮಲ್ಜಿ ಕಟಾರಿಯಾ ಅವರಿಗೆ ಆ, ಮುಂದೆ ಬರ್ಸ್ತೇನೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತಾವೆಲ್ಲ ನಮ್ಮ ಮಾಧ್ಯಮದವರಿಗೆ ಸುಸ್ವಾಗತ. ನಾವು ಜೈನ್ ಟ್ರೇಡ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್, ಇಂಡಿಯಾದಲ್ಲಿ ನಮ್ಮದು ಒಂದು ಎಪ್ಪತ್ತ್ಮೂರು ಚಾಪ್ಟರ್ ಇದೆ. ಆಮೇಲೆ ಥ್ರೂಔಟ್ ವರ್ಲ್ಡಲ್ಲಿ ಮೂವತ್ತ್ಮೂರು ಚಾಪ್ಟರು. ಆ ರೀತಿ ನಾವು ಬಿಸ್ನೆಸ್ ಎಂಪವರ್ಮೆಂಟ್, ನಾಲೆಜ್ ಎಂಪವರ್ಮೆಂಟ್ ಮತ್ತು ಸೇವೆ, ಆ ಮೂರು ಉದ್ದೇಶದಲ್ಲಿ ನಾವು ವರ್ಕ್ ಮಾಡ್ತೀವಿ. ನಮ್ಮದು ಅದೇ ರೀತಿ ಮೂರು ವಿಂಗ್ ಇದೆ: ladies wing, youth wing, international wing. ನಮ್ಮ ಲೇಡೀಸ್ ವಿಂಗ್ ಈ ಸತಿ ಉಡಾನ್ ಕಾರ್ಯಕ್ರಮನ ಹದಿನೈದು ಹದಿನಾರು ಜನವರಿ ಗಣೇಶ್ ಬಾಗ್ ಇನ್ಫೆಂಟ್ರಿ ರೋಡಲ್ಲಿ ಮಾಡ್ತಾ ಇದ್ದಾರೆ. ಇದರದ್ದು ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಮಹಿಳೆಯವರಿಗೆ ನಮ್ಮ ನಾರಿ ಶಕ್ತಿನ ಯಾವ ರೀತಿ ಸ್ವಾವಲಂಬನ್ ಸ್ವಾವಲಂಬಿ ಮಾಡಬೇಕು, ಅವ್ರಿಗೆ ಯಾವ ರೀತಿ ಆತ್ಮವಿಶ್ವಾಸ ಬರಬೇಕು, ಅವ್ರು ಯಾವ ರೀತಿ ಸೆಲ್ಫ್ ಮೇಡ್. ನಾವು ಇವತ್ತು ನೋಡ್ತಾ ಇದ್ದೀವಿ, ನಮ್ಮ ನಾರಿ ಶಕ್ತಿ, ನಮ್ಮ ಮಹಿಳೆಯವರು ಎಲ್ಲ ಕ್ಷೇತ್ರದಲ್ಲಿನೂ ತುಂಬ ಮುಂದೆ ಬಂದಿದ್ದಾರೆ, ಇನ್ನೂ ಮುಂದೆ ಬರ್ತಾನೆ ಇದ್ದಾರೆ. ನಮ್ಮದು ಅದೇ ಪ್ರಯತ್ನ, ನಾರಿ ಶಕ್ತಿ ಯಾವ ರೀತಿ ಮುಂದೆ ಬರ್ತಾರೆ. ಆಮೇಲೆ ಸಣ್ಣ ಸಣ್ಣ ಗೃಹ ಗೃಹ ಉದ್ಯೋಗ ಮಾಡೋ ಗೃಹ ಉದ್ಯೋಗ ಮನೇಲಿ ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ನಾವು ಪ್ಲ್ಯಾಟ್ಫಾರ್ಮ್ ಕೊಡಬೇಕು, ಅವ್ರದ್ದು ಪ್ರಾಡಕ್ಟ್ನ, ಅವರ ಬ್ರ್ಯಾಂಡ್ನ ಯಾವ ರೀತಿ ಜನಗಳು ಮುಂದೆ ಕರ್ಕೊಂಡು ಹೋಗಬೇಕು, ತೊಗೊಂಡು ಹೋಗಬೇಕು, ಅದೇ ಉಶ ಉದ್ದೇಶದಿಂದ ಇದು ಉಡಾನ್ ಕಾರ್ಯಕ್ರಮ ನಾವು ಎರಡು ದಿವಸ ಆಯೋಜಿಸ್ತಾ ಇದ್ದೀವಿ. ತಮ್ಮ ಮಾಧ್ಯಮದಿಂದ, ತಾವು ತಮ್ಮ ಸಂದೇಶದಿಂದ, ತಮ್ಮ ಮಾಧ್ಯಮದಿಂದ ಜನಗಳಿಗೆ ಈ ಪ್ರಚಾರ ಆಗಬೇಕು. ಆಮೇಲೆ ಯಾರು ಮನೇಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ, ಅವರು ಯಾರು ಆರ್ಥಿಕ ದೃಷ್ಟಿಯಿಂದ ಸಕ್ಷಮ ಇಲ್ಲ, ಅವ್ರನ್ನ ಯಾವ ರೀತಿ ನಾವು ಸಕ್ಷಮ ಮಾಡಬೇಕು, ನಿಮ್ಮ ಮಾಧ್ಯಮದಿಂದ ಈ ಜನಗಳು ಮಧ್ಯೆ ಈ ಸಂದೇಶ ಹೋದರೆ ಎಲ್ಲರೂ ಅಲ್ಲಿ ಬರ್ತಾರೆ. ಆಮೇಲೆ ಯಾರಿಗೆ ಬಿಸ್ನೆಸ್ ಇಲ್ಲ, ಯಾರಿಗೆ ವ್ಯಾಪಾರ ಇಲ್ಲ, ಅವ್ರಿಗೂ ಕೂಡ ಅಲ್ಲಿ ವ್ಯಾಪಾರ ಆಗುತ್ತೆ. ಅದೇ ಉದ್ದೇಶದಿಂದ ಈ ಕಾರ್ಯಕ್ರಮ ನಾವು ಆಯೋಜಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಪುನಃ ಸ್ವಾಗತ, ಅಭಿನಂದನ.
Thank you, sir. Uh, next, I invite our uh, respected chairperson, uh, Srimati Lakshmiji Bafna, who will give the idea of Udaan and the initiatives of our uh, ladies wing.
Good morning and warm welcome to respected media members. As a chairperson of JITO Ladies Wing, I am proud to share that JITO is an organization driven by purpose, leadership, and impact. We believe true empowerment happens when women takes charge and create opportunities for themselves and others. Through our upcoming initiatives, we are conducting meaningful program by women, for women, and to the women. The Udaan exhibition is a powerful platform to promote women entrepreneurships and their creativity during women, women the confidence and visibility they deserve to grow their business and achieve financial independence to grow further. The Cyber Peace Yatra, which will be conducted on sixteenth January by Ladies Wing, I am proud to share and I am Cyber
ಅದರಲ್ಲಿ ಜೀತೋ ಲೇಡೀಸ್ ವಿಂಗ್ ತುಂಬ ಹಲವಾರು ಕೆಲಸ ಮಾಡ್ತಾ ಇದ್ದಾಳೆ. ಈ ಸಾಲನು ನಾವು ಆತ್ಮನಿರ್ಭರ್ಗೋಸ್ಕರ ಮಹಿಳೆಯವ್ರಿಗೆ ಮಷೀನ್ ಅದೆಲ್ಲ ಕೊಡ್ತಾ ಇದ್ದೀವಿ. ಅವ್ರ ಬಿಸ್ನೆಸ್ ಸ್ಟಾರ್ಟಪ್ಗೋಸ್ಕರ ಸಹಾಯ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮದು J B N, Jito business network ಒಂದು ವರ್ಟಿಕಲ್ ಇದೆ. ಅಲ್ಲಿ ಒಂದೇ ರೂಫಲ್ಲಿ ಕೂತ್ಕೊಳ್ಳಿ ಮಹಿಳೆಯವರು, ಮನೆ ಬಿಸ್ನೆಸ್ ಮಾಡೋರು ಹಲವಾರು ರೆಫರಲ್ ಕೊಡಿ ಅವ್ರ ಬಿಸ್ನೆಸ್ನ ಮುಂದೆ ತಗೊಂಡ್ಬಿಟ್ಟು ಒಂದು ಒಂದೂವರೆ ವರ್ಷ ಒಳಗಡೆನೆ ಮನೆಯಲ್ಲಿ ಕೆಲಸ ಮಾಡೋರು ಎಪ್ಪತ್ತೈದು ಲಕ್ಷ ತನಕ ಬಿಸ್ನೆಸ್ ಕೊಟ್ಟಿದ್ದಾರೆ, ಮಾಡಿದ್ದಾರೆ, ಬಯಸ್ಕೊಳ್ಳಿದ್ದಾರೆ. ಈ ಥರ ಜೀತೋ ಲೇಡೀಸ್ ವಿಂಗ್ ಈ ಟೆನ್ಯೂರ್ನಲ್ಲಿ ಹಂಡ್ರೆಡ್ ಪ್ಲಸ್ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದು ಎಲ್ಲ ಸಮಾಜ ಹಿತಗೋಸ್ಕರ.